ಅಲ್ಲೇ ಇಲ್ಲ, ಫ್ರಂಟ್ ಕ್ಯಾಮ್ರಾದಲ್ಲೇ ಹಿಡ್ದೀನಿ ಅಣ್ಣ. ಸಖತ್ತಾಗವೆ ಸಪೋಟ. ಇಲ್ಲಿ ಸಂತೆಗೆ ಬಂದರೆ ಜಕ್ನಳ್ಳಿ ಸಂತೆಗೆ ಇಲ್ಲಿ ತಗೊಳ್ಳಿ, ತುಂಬ ಚೆನ್ನಾಗವೆ ಸಪೋಟ ಮಾತ್ರ. ಮಕ್ಳಿಗೆ ತಿನ್ಸಿ, ದೊಡ್ಡವ್ರು ತಿನ್ನೆ.
ಎಲ್ಲಿ ತಂದೆ ಕಾಯ? ಎಲ್ಲಿ ತಂದೆ?
ಅಯ್ಯೋ, ಯಾವಾಗಲೂ ಕಿತ್ತಿ ಮಡಗಿದ್ದು ಇದರಲ್ಲಿ ಕೊಬ್ಬರಿ ಆಗಿಲ್ಲಕ್ಕಲ್ಲ.
ಹಾಂ ಹ್ಞೂ ನಾನೇ ಎಣ್ಣೆ ಆಡ್ಸ್ಕೊಬಂತು. ಯಾವ್ದು ಯಾವುದೋ ಒಂದು ಒಂದು ಅಳ್ಳಾಡ್ದೇ ಇರೋದು ಅದೇ, ಅದಕ್ಕೆ ನೋಡ್ಕೊಂತಂದ ನಾನು.
ಎಳ್ನೀರು ಅಳ್ಳಾಡ್ತಾ ಇಲ್ವಾ ಇಲ್ಲಿ ನೀರು?
ಒಂದು ಅಳ್ಳಾಡ್ತಾ ಇಲ್ಲ.
ಎಳ್ನೀರು ನಾನ್ ಕೆಚ್ತಾ ಇರೋದು ಕೊಬ್ಬರಿಗೆ. ಇನ್ನೇನು ದೀಪಕ್ಕೆ ಎಣ್ಣೆ ಏನು ಹೊಸಿ ದುಡ್ಡ?
ಹ್ಞೂ ಕೆಚ್ಚು.
ಅದಕ್ಕೆ ಇದನ್ನ ಕೆಚ್ಬಿಟ್ಟು
ನಾನೇ ಹೇಳ್ದೋಳು ಕಣ, ಕಪ್ರಿಕಾಯಿ ಇದ್ರೆ ಆಡ್ಸಿಸ್ಕೊಬ ಅಂತ.
ಅದಾಗ ಹೋಗು ಬಲಿಗಿಲಿ ಇದು. ಹಾ, ಈಗ ಎಲ್ಲ ಕೆಚ್ಬಿಟ್ಟು
ಬೋವಾಯ್ತಗೆ. ನಾನವತ್ತು ಹೊಸ್ಮನೆ ತಾವ್ ನೋಡಿದೆ.
ಹಾ ಅಲ್ಲೇ ಇದು ತಗೊಬಂದಕ್ಕನ.
ಹ್ಞೂ
ಇಲ್ಲ ಇಲ್ಲ, ಇದು ಅಳ್ಳಾಡ್ತಾ ಇಲ್ವಲ್ಲ
ಅಳ್ಳಾಡ್ದೆ ಹೋದವು, ಅಳ್ಳಾಡ್ತಾ ಇಲ್ಲ, ಒಳಗಿತ್ತು.
ಇಲ್ಲಿ. ಎಲ್ಲ ಎಳ್ನೀರಿಗೆ ಚೆನ್ನ ಚೆನ್ನಾಗಿರೋ ಕುಯ್ಸಿದ್ವಲ್ಲ, ಕೊಂಡ್ರೆ ಪಂಡ್ರೆ ಹೆಂಗೆ ಎಲ್ಲ ಕಜ್ಜಿಕಾಯಿನಂಗಿದ್ವಲ್ಲ ಅವ. ದೀಪಕ್ಕೆ ಮಂಡ್ಯದಲ್ಲಿ ಹೋಗ್ಬಿಟ್ಟು ಎಣ್ಣೆ ಬಿಡ್ಸ್ಕೊಂಬಂದ್ರೆ ಸುಮಾರು ದಿನ ಸುಮಾರು ದಿನ ಆಯ್ತವೆ. ಏನ್ ಒಂದು ಅಳ್ಳಾಡ್ತಾ ಇಲ್ವಲ್ಲ ನೋಡು ಮತ್ತೆ.
ಏ ಒಳಗಿರ್ತವೆ ಕಣ, ಹೋಗಿರೋ ಹೋಗಿರ್ತವೆ, ಚೆನ್ನಾಗಿರೋ ಚೆನ್ನಾಗಿರ್ತವೆ.
ಓ, ಇಲ್ಲಿ ವಾಪಾಟಿ ಇದೆ.
ಹ್ಞೂ ಹೋಗಿರೋ ಹೊಂಟಾಗಿರ್ತವೆ, ಚೆನ್ನಾಗಿರೋ ಇರ್ತವೆ.
ಹಾಂ ಹಾಂ ಅಂದ್ರಲ್ಲ.
ಹೋಗಿದ್ರು ಕೊಡ್ತಾರೆ.
ಹಾಂ
ಹ್ಞೂ ದೀಪಕ್ಕೆ ಅಂದರೆ ಕೊಡ್ತಾರೆ ಕಣ.
ಹಾಂ ದೀಪಕ್ಕೆ ಇದ ಹಿಂಗದ ತಗಲ ಇದ ತಗೆ ಎಲ್ಲ ಮುಗ್ಬ ಒಣಗಿಸ್ಬೇಕೇನೋ ಇವ ಎಲ್ಲ ಇದ ಇದ್ರಲ್ಲಿ ಬಿಡ್ಸ್ಕೋಬೇಕೆಲ್ಲ.
ಹ್ಞೂ ಏನ
ತಗೋಲ್ಲ, ಅತ್ತಾಗ ಹೋಗ್ರಲ್ಲ, ಸುಮ್ಮನೆ ಕಾಯಾರ್ತವೆ ಹೋಗ್ರಲ್ಲ ಕಡೆ ಬಲ.
ಅವೇನು ಹಸಿ ಕಾಯ ಒಣಗ್ಸಕ್ಕೆ?
ಹಾ,
ಹಸಿ ಕಾಯ ಒಣಗಿರೋ ತಾನೆ ಕೊಬ್ಬರಿ ಅಲ್ಲೇ ಒಳಗೆ ಇದಾಕೂತವೆ.
ಏನು ಆದ್ರೂ ಒಂದು ಒಣಗಿಸಿದ್ರೆ ಇನ್ನೂ ಚೆನ್ನಾಗಿ ಬರ್ತವೆ ಅಂತ ಇಲ್ಲಿ.
ಹಾಂ ಹ್ಞೂ
ಹಾ, ಅತ್ತಾಗ ಹೋದ್ರೆ ಸರಾಯ್ತು, ಬಿಟ್ಟೆ ಇಲ್ಲ ಇದು.
ಹ್ಞೂ
ಕಂಟನೆ ಕಂಟನೆ ಬಿಟ್ಟಿಲ್ಲ ಇದು. ಒಂದ್ಸಲಿ ಈಗ ಬಿಡ್ಸ್ಕೊಂಬಂದ್ರೆ ಒಂದ್ ಆರು ತಿಂಗಳು ಇದು ಹಿಂಗಾಗಿದ್ರು ಬಿಟ್ಕೊಡ್ತಾರೆ ಅಲ್ವಾ?
ಹ್ಞೂ ಕೊಡ್ತಾರೆ ಹೋಗಿರೋಕ್ಕೂವೆ.
ಒಂದೊಂದು ಕೆಂಚ್ಕಾಗ್ಬಿಟ್ಟವೆ.
ಹ್ಞೂ
ಅತ್ತಾಗ ಓಲ ಇವನೇ ಯಾರು ಹೇಳ್ತಾರದು? ಹಾ,
ಕೊಳ್ತೋಗಿರೋವೆಲ್ಲ ತಕೋಗಿ ಬಿಡಿಸ್ಕೊಳ್ತಾರೆ.
ಮೊದ್ಲೊಂದ್ಸಲಿ ಎಷ್ಟು ತಿಂಗಳಾಗಿತ್ತು ಮೊದ್ಲು ಬಿಡ್ಸ್ಕೊಂಡ್ ಬಂದಿದ್ದು?
ಅದು ಆಗಿತ್ತು ಸುಮಾರು ಒಂದು ವರ್ಷನೇ ಆಗಿತ್ತು.
ವರ್ಷವಯ್ಯ.
ಹ್ಞೂ
ಈಗ ಏನ್ ಏನಾಯ್ತದ ಗೊತ್ತಾ? ಈಗ ಈಗ ಬಿಡ್ಸ್ಕೊಂಬಂದ್ರೆ ಎಪ್ಪು ಎಪ್ಪಾಗೋಯ್ತದೆ ಕೊರೆ ಅಲ್ವಾ?
ಹಾಂ
ಈಗ ಕೊರೆ ಇನ್ನು ಮೂರು ತಿಂಗಳ ಗಂಟ ಎಲ್ಲ ಎಪ್ಪಾಗೋಯ್ತದೆ.
ಹ್ಞೂ ಕೊರೆ. ಹ್ಞೂ
ಈಗ ಬಿಡ್ಸ್ಕೊ ಒಟ್ಟಲ್ಲಿ ಆಡ್ಸ್ಕೊಂಬಂದ್ರುವೆ.
ಹ್ಞೂ
ಹಾ
ಕೊರೆ ಇಲ್ಲ,
ಹಾ ನೋಡಮ್ಮ,
ಬಿಸಿಲು ಬಂದಾಗ ಮಡ್ಗೋದು.
ಕಮ್ಮಿ ದುಡ್ಡು ಆಡ್ಸಕ್ಕೆ ಬರೀ ನೂರು ರೂಪಾಯಿ ಏನೋ ತಗೋತಾರೆ.
ಹಾಂ ತಗೋತಾರೆ ಅಷ್ಟೇ.
ಇದ್ರದ ಒಟ್ಟು ಒಟ್ಟು ಮಡಿಕತ್ತಾರಲ್ಲ, ಒಟ್ಟು ಅದು ಯಾತ್ಕೋ ದುಡ್ಡು ದುಡ್ಡು ಆದದಂತೆ ಅವ್ರಿಗೆ.
ಹಾಂ ಹ್ಞೂ ಕಪ್ರಿಕಾಯಿ ನಮ್ಮ ಮನೇಲಿ ಇರ್ತಾವಲ್ಲ, ಎಣ್ಣೆಗಾರು ದುಡ್ಡು ಕೊಡಿಕ್ಕಿಲ್ವಾ?
ಅದಕ್ಕೆ ಈಗ ಕೊಬ್ಬರಿ ತಗೊಂಡು ಬಿಡ್ಸ್ಕೋಬೇಕು.
ಹ್ಞೂ ಎಣ್ಣೆಗಾರು ದುಡ್ಡು ಕೊಡಿಕ್ಕಿಲ್ವಾ ನೀನೀಗ?
ಇಲ್ಲ ಈ ಎಂತ ಚೆನ್ನಾಗೇ ಇಲ್ಲ, ಒಂದೊಂದು ಚೆನ್ನಾಗವೆ.
ತಲೆಗೆ ಬೇರೆ, ಈಗ ದೀಪಕ್ಕೆ ಬೇರೆ ತಂದರೆ ನಿನಗೆ ಎಷ್ಟಾದ ದುಡ್ಡು?
ಹಾಂ ಹಾಂ ಹಾಂ
ಏ ತಲೆಗೆ? ಹ್ಞೂ ತಲೆಗೆ ತರೀಕಿಲ್ವಾ?
ತಲೆಗೆ ಬೇರೆ ಎತ್ತಂದಾರ?
ಹಾಂ ಅದೇ ಇವಾಗ ಆಡ್ಸ್ಕೊಬಂದ್ರೆ ಇದೇ ಆಯ್ತದೆ ಅಂತ ಹೇಳೋದು ನಾನು.
ಹ್ಞೂ, ಇದನ್ನೇ ಆಯ್ತದ, ಇದನ್ನೇ ಹಾಕೋ.
ಹ್ಞೂ
ಅದಕ್ಕೆ.
ಬೇರೆ ಇದಕ್ಕೆ ಬೇರೆ.
ನಾನು ಏನು ಹೇಳಿಲ್ಲ ಹಂಗಂತ, ಅದಕ್ಕೆ ಬೇರೆ ಇದಕ್ಕೆ ಬೇರೆ ತಕಬ ಅಂತ.
ಹಾಂ ಹಾಂ
ತಲೆಗೂ ಆಯ್ತದೆ ಅಂತಲೇ ಹೇಳ್ತಾರದು.
ಎಲ್ಲ ಕಚ್ಕೊಬಿಟ್ಟವೆ, ಚೆನ್ನಾಗೇ ಇಲ್ಲ.
ಏ ತಗೋಗು, ಆಡಿಸ್ಕೊಡ್ತಾರ ಕಣ.
ಚೆನ್ನಾಗಿದ್ರೆ ಮಾತ್ರ ಎಣ್ಣೆ ಚೆನ್ನಾಗಿ ಬರೋದು ವೈಟಾಗೆ.
ಹಾಂ,
ಇವೇನು ಹಿಂಗಾವಲ್ಲ ಎಲ್ಲ ತಗೋಲ್ಲ.
ಇಲ್ಲ ಕ ಇದ್ರ ಕಾಯಿನಂಗೆ ಬರ್ತದೆ ಅಂದಿಯಾ, ಕೌಚ್ ಕೆಂಚು ಕೆಂಚಗೆ ಬರ್ತದೆ ಅಂದಿಯಾ?
ಹಾಂ, ಇವೆಲ್ಲ ಇವು ಬೇರೆ ರೇಟನ ಇವು.
ಹ್ಞೂ
ಏಯ್ ಎಲ್ಲ ತುಂಬು ಈಗ ಎಲ್ಲ ಇದ್ಕಾಯ್ತವೆ ಉರಿ ಹಾಕಕ್ಕೆ ಹಳೆ ಬೆಲೆಗೆ ತುಂಬ ಪಟಪಟ್ಟೆ.
ಹ್ಞೂ
ಎಷ್ಟಾದುಲ, ಎಷ್ಟು ಕೆ ಜಿ ಆದುಲ ತಗೊಂಡೋಗಿ ಮುಡುಗ್ಲ ಅದ? ಮೂರು ಕೆ ಜಿ ಮೇಲೆ. ಯಾ ಅಡಿನ ತೂಕ ಹಾಕ್ಬೇಕೋ ಮೇಲಿನ ತೂಕ ಹಾಕ್ಬೇಕೋ? ಬಟ್ಟು ಕಬ್ಬಣದ್ದೋ ಇಲ್ಲ ಏನಾರ ಕಲ್ಲು ಗಿಲ್ಲು ಉಲ್ಸತ್ತೆ ಮುಡುಗ್ಬೇಕೋ? ಹಾಂ, ಎಲ್ಲ ಚೆನ್ನಾಗಿರೋಕ್ಕಿಂತ ಎಲ್ಲ ಹೋಗಿರೋವೇ ಜಾಸ್ತಿ ಅವಲ್ಲ.
ಏನು ಬೇಡ. ಅಯ್ಯೋ ತಾಕತ್ತಾರೆ ಹೋಗಿರೋನು ತಕೋಯ.
ಇವು ಕೆಚ್ಚೆ ಇದ್ರು ಆಗೋದು. ಹಾಂ
ಆ ಈಗ ಇದು ಬುಂಡೆ ಕಾಯಿ ಬುಂಡೆ ನೀರು ಒಲೆಗೈಕಿಲ್ವಾ?
ಹಾಂ ತುಂಬಿ ತುಂಬಿ ನೋಡಮ್ಮ, ಎಷ್ಟು ಲೀಟ್ರ್ ಕೊಟ್ಟರು ಎಣ್ಣೆ ನೋಡಮ್ಮ.
ನೀ ಎಲ್ಲ ಹಂಗೆ ಆಗವೆ ಅಮ್ಮ,
ಚೆನ್ನಾಗಿರೋ ಬೇರೆ ಆಡ್ತೀವಿ, ಚೆನ್ನಾಗಿರೋ ಬೇರೆ.
ಎಲ್ಲ ಹಂಗೆ ಆಗ್ಬಿಟ್ಟವೆ ಕಣ.
ಎಲ್ಲ ಹಂಗೆ. ಇವ್ ಕೆಟ್ಟಾಗಿರೋ ತಗೋಯ್ತಾರಲ್ಲ, ಇಲ್ಲೇ ಬರ್ತಾರಲ್ಲ.
ಇವೇನ ಯಾರ್ಗ ಒಣ ಹಾಕ್ಬೇಕು ಕಣ, ಇವ ಒಣ ಹಾಕ್ಬೇಕು, ಇಲ್ಲ ಅಂತಂದ್ರೆ ಯಾರು ತಗೊಂಡರು?
ಹ್ಞೂ, ಕೆಟ್ಟಾಗಿರೋನು
ನಾವು
ಆಯ್ತ್ರಲ್ಲ?
ಹ್ಞೂ, ಬಿಸಿಲು ಬರ್ಲಿ ಒಣಗಾಕ್ತೀವಿ.
ಹಾಂ, ಇವ ಒಂದು ಇದು ಚೀಲಕ್ಕೆ, ಈ ಚೀಲಕ್ಕೆ ತುಂಬಿಡ್ಗ್ಲೆ. ಈ ಚ ಬಾಯಿ ಕಟ್ಟಿ ಏನಾರ ಏನಾರ ಒಯ್ತವೆ ಚೀಲದೊಳಿಕೆ ಎತ್ಕೋ ಎಲ್ಲಾನ.
ಇಲ್ಲಿ ಸರಿಯಾಗಿ ನೀನು ಕಾಯಿಲೆ ತೆಗ್ದಿಲ್ಲ, ಇಲ್ಲಿ ಎಲ್ಲ ನಂಗೆ
ಇದ್ರದೇ
ಅದೇನೋ ಮಾಡಕ್ ಮಾಡ್ತಿದಿ, ಅದೇನೋ ಪೂರ್ತಿಯಾಗಿ ಕೆಲಸ ಮಾಡೋದಿಲ್ಲ ಎಲ್ಲ
ಎಷ್ಟು ಕೊಟ್ಟರು? ಆಯ್ತ್ರಲ್ಲ, ತಗೊಂಡೀರಿ ಎತ್ ಮಡ್ಗಿ ದ ದಾರ. ಹಾಂ
ಕಟ್ಟಕ್ಕೆ. ಆ ಒಂದ್ ಎರಡು ಕೆ ಜಿ ಬರ್ತವೆ ಬರ್ದೆ ನೀನು.
ಹ್ಞೂ ಹಾಂ
ಅವತ್ತು ನಮ್ಮ ಇವನು ಕಪ್ರಿಗೆ ಕ ಎಲ್ಲ ಇದಾದ್ವಲ್ಲ ಹೋಗಿರೋನು ಎಪ್ಪತ್ತು.
ಹಾಂ ಹಾಂ
ನಿಮ್ದು ಹಾಕ್ತೀವಿ ಬನ್ರಿ.
ಬೇಡ ನಮ್ಗೆ.
ಹಾಂ
ವಾ
ಕೊಬ್ಬರಿನ ಇವತ್ತು ಕೊಬ್ಬರಿ ಕೆತ್ತ.
ಹಾಂ ಈಗ ಅದೇ ವಿಡಿಯೋ ಮಾಡ್ತಾರದು, ಅದಕ್ಕೆ ಈಗ ಹಾಕೋಕ್ಕೆ.
ಹಾ.
ಹಾಂ, ಇನ್ನು ಟೋಟಲು ಎರಡು ಬಾಕ್ಸು ಮಿಕ್ಕಿರೋದು. ಇಲ್ಲೊಂದು ಬಾಕ್ಸು, ಇದರಲ್ಲೊಂದು ಬಾಕ್ಸು ಫುಲ್ಲವೇ, ಈ ಒಂದು ಬಾಕ್ಸು ಪೂರ್ತಿ ಇದು ಮಿಕ್ಕೊಂಡಿರುವಂಥದ್ದು ಟೋಟಲು.
ಒಳಿಕಾಕು, ಅದು ಒಳಿಕಾಕು ಒಳಿಕ್.
ಹಾಂ, ಹೊಳಿಕೆ ಇನ್ನು ಎಷ್ಟು ಮಿಕ್ಕವೆ ಅಂತಂದರೆ ಇಲ್ಲಿ ಒಂದು ಎರಡು ಪೈಪು, ನಾಲ್ಕು ಇಂಚ್ ನೀವು ಎರಡು ಪೈಪ್ ಮಿಕ್ಕಂದವೆ, ಇನ್ನು ಇಷ್ಟು ಪೈಪ್ ಮಿಕ್ಕಂದವೆ. ಇಷ್ಟು ಮಿಕ್ಕಿರುವಂಥ ಐಟಮು ಇನ್ನು ಇಲ್ಲವೇ ನೋಡಿ. ಇನ್ನು ಇಲ್ಲಿ ಇಲ್ಲಿಂದ ಇಲ್ಲಿ ಇಷ್ಟೊಂದು ದಾರಿ ಮಿಕ್ಕಂದವೆ. ಇವೇನೋ ಬೇಕು ಅಂತ ಅಂದ್ಬಿಟ್ಟು ಇಲ್ಲೊಂದು ಮೂರು ಹಂಗೆ ಬಿಡ್ಸ್ಕೊಂಡವ್ರೆ, ಇರಲಿ ಇವ್ರ ಫ್ರೆಂಡಿಯ.
ನಿಮಗೆ
ಸೊ ಈಗ ಫೈನಲಾಗಿ ಅದು ಭಾರಿ ಹಿಂಸೆಯಿಂದ ಹೊತ್ಕೊಬಂದು ಎರಡು ಬಾಕ್ಸ್ನೂ ಹಿಂದ್ಗಡೆ ಕೂತ್ಕೊಂಡು.
ಹಾಂ, ಅಯ್ಯ, ಪಂಪಿಂಗ್ ಕೆಲಸ ಬಂದು ಪೈಪು ಇವೆಲ್ಲ ಮರ್ಗಿರೋ ಬಾತ್ರೂಮ್ ಅಲ್ಲೇವು ಅವೆಲ್ಲ ಮಿಕ್ಕಿದ ಈಗ ತಗೊಂಡ್ ಗಾಡಿಲಿ ಎಷ್ಟು.
ಸೊ ಈಗ ಅಂಗಡಿಗೆ ತಗೊಬಂದು ವಾಪಸ್ ಮಾಡೋಕ್ಕೆ. ಆಮೇಲೆ ಕೇಳ್ತೀನಿ ಫೈನಲಾಗಿ ಯಾಕೆ ಒಂದು ಒಂದು ತೊಂಬತ್ತು ಒಂದು ಎರಡು ಲಕ್ಷದಂಗೆ ಚದುರದ ಲೆಕ್ಕದಲ್ಲಿ ಕೊಟ್ಬಿಟ್ರೆ ಕಡಲೆ ತಿಂದು ಕೈ ತೊಳ್ದಂಗೆ ಅಚ್ಚುಕಟ್ಟಾಗಿರ್ತದೆ ಕೆಲಸ.
ಹ್ಞೂ,
ಇವೆಲ್ಲ ತಲೆ ಬಿಸಿ ಹಿಂಸೆ ಕೆಲಸ, ಸಿಕ್ಕಾಬಟ್ಟೆ ಹಿಂಸೆ ಕೆಲಸ, ಸಿಕ್ಕಾಬಟ್ಟೆ.
ಹೇಳು.
ಹೆಂಗೆ ತಗೊಂಬಂದೀವಿ ಅಂತಂದರೆ ಅದು ಗಾಡಿ ಬೈಕಲ್ಲಿ ತಗೊಂಬಂದಿರೋದು. ಎರಡು ಬಾಕ್ಸ್ ತುಂಬ ಇತ್ತು, ಇದೊಂದು ಬಾಕ್ಸು ಅದೊಂದು ಬಾಕ್ಸು.
ಹೇಳು. ಹ್ಞೂ,
ಐವತ್ಮೂರು ಐಟಮ್ ಬರೆದಿದ್ದು.
ಅರ್ಧಕ್ಕರ್ಧ ಐಟಮ್
ಇನ್ನೂ ಎರಡು ಲಂತ್ ಪೈಪವೇ ತಗೊಬರ್ಬೇಕು, ತಗೊಂಡ್ರಕ್ಕಾಗ್ಲಿಲ್ಲ. ಒಂದು ಮಾತ್ರ ವಾಪಸ್ ಮಾಡ್ಬೇಕಂತೆ, ನಾಲ್ಕು ನಾಲ್ಕು ಇಂಚಿಂದು. ಇನ್ನೊಂದ ಮಡಿಕಳಿ ಅಂತ ಅಂದವ್ರೆ. ಗಾಡಿ ತಗೊಂಡು ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷ ಆಗೈತೆ. ರಿಪೇರಿ ಅದು ಇದು ಸಣ್ಣ ಪುಟ್ಟ ಖರ್ಚಿಗೆ ಬತ್ತಾನೆ ಇರ್ತದೆ. ಇಲ್ಲಿ ರಿಪೇರಿ ಮಾಡಿಸ್ತಾ ಇರೋದು. ನೈಟ್ ಹೊತ್ತು ಓಡಾಡಬೇಕಾದ್ರೆ ಇದು ಲೈಟೇ ಬರ್ತಿರ್ಲಿಲ್ಲ. ಅವೆಲ್ಲ ರೆಡಿ ಮಾಡ್ತಾವ್ರೆ. ಇದಕ್ಕೆ ಎಷ್ಟಾಯ್ತದ ಖರ್ಚು ಗೊತ್ತಿಲ್ಲ. ಇನ್ನೂ ಸಣ್ಣ ಪುಟ್ಟ ಖರ್ಚು ಹೊಸಿ ಇಲ್ಲ ಇದಕ್ಕೆ. ಪರಿಸ್ಥಿತಿ, ಮನೆ ಸ್ಥಿತಿ ಯಾವ ಥರ ಇರ್ತದೆ ಅಂತಂದರೆ ಮನಸ್ಥಿತಿ ಮೂರು. ಈಗ ಅಲ್ಲಿ ಅವನು ದುಡಿತಾನೋ ದುಡಿತಾ ಇರಲ್ವ, ಯಾರೇ ಆಗಿರ್ಬೋದು, ಮನೆಗಳಲ್ಲಿ ದುಡಿತಾರೋ ದುಡಿಯಲ್ವೋ ಅದನ್ನು ಪರಿಸ್ಥಿತಿ ಕೇಳುತ್ತಾ? ಕೇಳಲ್ಲ. ಜೋಬಲ್ಲಿ ದುಡ್ಡಾಯ್ತೋ ಇಲ್ವೋ, ಸಾಲ ಆಯಿತೋ, ಮತ್ತೊಂದು ಸಂಪಾದನೆ ಮಾಡ್ತದನೋ ಇಲ್ವೋ ಅವೆಲ್ಲ ಗೊತ್ತಿಲ್ಲ. ಒಟ್ಟಿನಲ್ಲಿ ಖರ್ಚಂತೂ ಪ್ರತಿದಿನ ಇದ್ದೇ ಇರುತ್ತೆ. ಅದನ್ನು ನಿಭಾಯಿಸ್ಕೊಂಡು ಹೋಗಲೇಬೇಕು ಹೋಗಲೇಬೇಕು. ಇದು ಜೀವನ. ಇಲ್ಲ ಅಂತಂದರೆ ಜೀವನ ಊರಲ್ಲಿ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಹತ್ತತ್ಲೆ ಯಾತ್ಕೋಬೇಡ, ನಾಲ್ಕು ಜನ ಆಡ್ಕೊಳ್ವಂಗೆ ಆಯ್ತದೆ. ನೀನು ಏನು ಮಾಡ್ತೀಯೋ ಒಟ್ನಲ್ಲಿ ನಿಭಾಯಿಸ್ಕೊಂಡು ಹೋಗ್ಬೇಕು. ನಾಲ್ಕು ಜನದ ಕೈಲಿ ಯಾವುದೇ ಥರದ ರೀತಿ ಮಾತು ಕೇಳದೆ ಹಂಗೆ ಜೀವನ. ಸಣ್ಣ ಪುಟ್ಟ ಖರ್ಚು ಜೀವನದಲ್ಲಿ ಹಿಂಗೆ ಬರ್ತಾ ಇರ್ತವೆ. ಗಾಡಿ ಕೆಲಸ ಮುಗೀತು. ಈಗ ಖಾರದ ಪುಡಿ ಸಾಮಾನು ತಗೋಬೇಕು. ಎಲ್ಲ ಲೀಸ್ಟ್ ಹಾಕ್ಸ್ಕೊ ಬಂದಿವಿ. ಇವು ಎಷ್ಟು ಸಾವಿರ ಆದವ ಗೊತ್ತಿಲ್ಲ.
ಗೆಳೆಯ, ಖಾರ ಪುಡಿ ಸಾಮಾನ್ಗೆ ಪಕ್ಕ ನಿಮ್ಮ ಮನೆ ಖಾರ ಪುಡಿ ಸಾಮಾನು ಐಟಮ್ ಇಲ್ಲ ಐಟಮ್ ಇಲ್ಲ ಅಂತಲೇ ಪಾಪ ಒಂದ್ಸಲ ವಿಡಿಯೋ ಮಾಡಿ ಹಾಕಿಬಿಡಬೇಕು.
ಹಾಂ, ಇಲ್ಲಿ ನೋಡಿ, ಏನಿಲ್ಲ, ಇಷ್ಟೇ ಸಿಂಪಲ್ ಹೇಳ್ಬಿಡ್ತೀನಿ.
ಏ ನಮ್ಮ ಮಟ್ಟದಲ್ಲಿ ಹೇಳ್ತೀನಿ ಬನ್ನಿ, ನಿಮ್ಗೆ ಕಡಿಮೆ ಹಾಕೋರೆ.
ಮೂರು ಕೆ ಜಿ ಧನ್ಯ, ಎರಡು ಕೆ ಜಿ ಗುಂಟೂರು, ಅರ್ಧ ಅರ್ಧ ಕೆ ಜಿ ಬ್ಯಾಡ್ಗೆ, ಇನ್ನೂರು ಗ್ರಾಮ್ ಮೆಣಸು, ಇನ್ನೂರು ಗ್ರಾಮ್ ಮೆಂತ್ಯ, ಎರಡು ಕೆ ಜಿ ಕಡಲೆಕಾಳು, ಇನ್ನೂರೈವತ್ತು ಗ್ರಾಮ್ ಅರಶಿನ ಕೊಂಬು. ಇಷ್ಟೇ ಇಷ್ಟೇ ಖಾರದ ಪುಡಿ ಸಾಮಾನು ಐಟಮು ನಾವು ಬರ್ಕೊಟ್ಟಿರೋದು. ಇವೆಲ್ಲ ಕಟ್ಟಪ್ಪ ಇವ ಇಷ್ಟೇ ಐಟಮ ಸಿಂಪಲ್ಲು. ಬಂದೀವಿ ತಗೊಂಡೋಗಕ್ಕೆ ಅಂತ ಅಂದ್ಬಿಟ್ಟು.
ಚೆನ್ನಾಗಿ ಹೊಟ್ಟೆ ಉರಿಸ್ತೀರಾ ನೀವು.
ಹಾಂ, ಸುಮ್ಮನೆ ಗೋಳು ಉಯ್ಕೋಬೇಕು. ಅದು ಒಂದು ಎಂಟು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ ಆಗೋದು ಬೇಡವಾ? ಹಂಗೆ ಗೋಳು ಇಕ್ಕೊಂಡು ಹೋಯ್ತಾ ಆದ್ರೆ ಅದೇ ಆಯ್ತದೆ ಒಂದು ಹದಿನೈದು ನಿಮಿಷ. ಹಾಂ, ಓಕೆ. ಹಂಗೆ ಅರಸನ್ನು ಒಂದು ನಾಲ್ಕು, ಒಂದು ಅರ್ಧ ಅರ್ಧ ಕೆ ಜಿ ಸರ್ಪು ಒಂದೆರಡು.
ಮಾಸ್ಟರ್ ನೋಡ್ಬಿಟ್ರೆ ನಿಮ್ಗೆ ಹೇಳ್ತಾರೆ ವೆಂಕಟೇಶ್ವರು, ನಮ್ಮ ಅಂಗಡಿ ಯಾವಾಗ ಹೋಗಿದ್ರಿ ಅಂತ.
ಹಾಂ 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 ಹ್ಞೂ
ಚಿಕ್ಕದೊಡ್ಡ ಮಕ್ಳು ಇವರು.
ಹಾಂ. ಸೊ ಐಟಮ್ ಆಯಿತಾ? ಹಾಂ, ಸದ್ಯಕ್ಕೆ ಅಷ್ಟೇ ಸಾಕು. ಇದು ಎಣ್ಣೆ ಎರಡು ಪ್ಯಾಕೆಟು. ಸಣ್ಣ ಇದಲ್ಲ, ಅದಲ್ಲ, ಫ್ರೀಡಮ್ ಫ್ರೀಡಮ್ ಹಾಂ ಫ್ರೀಡಮ್ಮು ಅಷ್ಟೇ. ಹ್ಞೂ,
ನಮ್ದಂತೂ ಬರ್ಕೊಬಿಡಪ್ಪ, ನಮ್ದೇನು ಇದ್ರ ಸಂಬಂಧ ಬೇಡ, ಮನೆ
ಒಂಚೂರು ಬೇಡ, ಪೂರ್ತಿ ಬರ್ಕೊಬಿಡು.
ಮನೆ ಸಂಬಂಧ.
ಹಾಂ ಹ್ಞೂ. ಪ್ಲಂಬಿಂಗ್ ಸಾಮಾನು ವಾಪಸ್ ಮಾಡಮ್ಮ ಅಂತ ಜಕ್ನಳ್ಳಿಗೆ ಬಂದದ್ದು ಮೂರು ಸಾವಿರ ಕೈ ಬಿಡ್ತು. ಈಗ ಮನೆ ಸಾಮಾನು ಎರಡುವರೆ ಸಾವಿರ, ಈ ಬೈಕ್ ಒಂದು ಐನೂರು ರೂಪಾಯಿ ಆಯಿತು, ಮೂರು ಸಾವಿರ ರೂಪಾಯಿ ಕೈ ಬಿಡ್ತು. ಇನ್ನು ಹೋಗೋದಕ್ಕೆ ಇನ್ನೇನೇನು ಸಣ್ಣ ಪುಟ್ಟ ಖರ್ಚು, ಅವರಂತೂ ಇನ್ನೂ ವಾಪಸ್ ಕಾಸು ಕೊಟ್ಟಿಲ್ಲ.
ದಿನಸಿ ಐಟಮ್ ಎಲ್ಲ ತಗೊಂಡಾಯ್ತು ಮನೆ ಖಾರದ ಪುಡಿ ಸಾಮಾನ. ಈಗ ಸಂತೆಗೆ ಬಂದು ಇಲ್ಲಿ ಜಕ್ನಳ್ಳಿ ಸಂತೆ ಭಾರಿ ಜೋರಾಗಿ ನಡೀತಾ ಇದೆ. ಇಲ್ಲೊಂದಷ್ಟು ಖರ್ಚಾಯ್ತು. ಈಗ ಮನೆ ಕಡೆ ಹೋಗ್ಬೇಕು, ಇನ್ನೂ ಇಷ್ಟೊತ್ತಾದ್ರೂ ಊಟ ಆಗಿಲ್ಲ. ಹೋಯ್ತಾವಿ ಈಗ ಎಲ್ಲ ತರಕಾರಿ ಪರ್ಕಾರಿ ಏಕ ಖರ್ಚಿ ಒಟ್ನಲ್ಲಿ ಅಟ್ಟಿಗೆ ಹೋಗಂಟ್ಲು ಖರ್ಚಿಯ.
ಬಾಲ ಬಾಲ ಹೊಟ್ಟೆ ಅದೇ.
ಅಟ್ಕೋದ್ಮೇಲೆ ಎಷ್ಟು ಖರ್ಚಾದ ಕಾಣೆ ಸಂತಿಗೆ.
ಹಾಂ, ಕೆಲಸ
ಅಲ್ಲೇ ಇಲ್ಲ ಫ್ರಂಟ್ ಕ್ಯಾಮ್ರಾದಲ್ಲೇ ಹಿಡ್ದೀನಿ ಅಣ್ಣ. ಸಖತ್ತಾಗವೆ ಸಪೋಟ. ಇಲ್ಲಿ ಸಂತೆಗೆ ಬಂದ್ರೆ ಜಕ್ನಳ್ಳಿ ಸಂತೆಗೆ ಇಲ್ಲಿ ತಗೊಳ್ಳಿ, ತುಂಬ ಚೆನ್ನಾಗವೆ ಸಪೋಟ ಮಾತ್ರ.
ಕಡಕೆ
ಮಕ್ಳಿಗೆ ತಿನ್ಸಿ, ದೊಡ್ಡವ್ರು ತಿನ್ನಿ, ದೊಡ್ಡದಾಗಿ ಜೋರಾಗಿ ನಡೀತದೆ ಇದು ಜಕ್ನಳ್ಳಿ ಸಂತೆ.
ಅದೇ ಕಡಲೆ ತಗ ನಿನಗೆ.
ಅಯ್ಯೋ ಬೇಡ ಕಣಪ್ಪ ನಮಗೆ. ಒಳ್ಳೆ ಖಾರಪುಡಿ ಸಾಮಾನು ತಗೋಬಾ, ಖಾರಪುಡಿ ಸಾಮಾನು ಒತ್ಕೊಬ ಅಂತಿದ್ದಲ್ಲ, ತಗೋ ಒತ್ಕೊ ಬಂದೀನಿ ಎಲ್ಲನೇ.
ಹ್ಞೂ
ಹೆಂಗೆ ಒಣಗಿಸಿ ಅದು ಹೆಂಗೆ ಮಾಡಿಯೋ ಅದು ಏನು ಮಾಡಿಯೋ ಗೊತ್ತಿಲ್ಲ, ತಗೊಬಂದು ಕೊಟ್ಟಿನಿ. ಆಮೇಲೆ ಲಿಂಕ್ ಸೇರ್ಕೊಂಡದ್ದು ಮೂರು ಸಾವಿರ ರೂಪಾಯಿ ಆಗವೆ ಇವೆ, ಸುಮ್ಮನೆ ಎತ್ಕೋ ಓದೋದು.
ಹ್ಞೂ
ಹಾಂ, ಮೂರು ಸಾವಿರ ರೂಪಾಯಿ ಆಗವೆ. ಇನ್ನು ಮೂರು ತಿಂಗಳು ಏನಾರ ಅದು ಇದು ಬೇಕು ಅಂತ ಏನಾರ ಕೇಳಿ ಗೀಳಿ ಹಾಂ ಸಸ್ತು ಬಿಡಿಕಿಲ್ಲ ಆಮೇಲೆ.
ಹ್ಞೂ ಹ್ಞೂ
ಹ್ಞೂ, ಅದೇನು ಮಾಡಿ ಮಾಡು, ತಗೋ ತಗೊಬನ್ನಿ.
<laughs>
ಇದೇನು ಒಡೆದೋಗಿದ್ದದ ಕಾಣಲ್ಲ ಎಣ್ಣೆ,
ನೋಡು ನೋಡ್ರಿ,
ಏನು ಹೊಡೆದೋಗಿದ್ದದ ಕಾಣೆ. ತ್ಯಾವ ಇಲ್ಲೂ ಒಂಚೂರು ತ್ಯಾವ ಆಗೋದಲ್ಲ,
ಅದು ಎರಡು ಲೀಟ್ರದ್ದು ಒಡೆದೇ ಇಲ್ಲ.
ಹಂಗೆ ಐತದ.
ಹ್ಞೂ,
ಇನ್ನು ಈ ಪ್ಯಾಕೆಟ್ ಎಣ್ಣೆ ಎಷ್ಟಿದಾವೋ ಎಲ್ಲ ಖಾಲಿ.
ಪ್ಯಾಕೆಟ್ ಖಾಲಿ ಆಯಿತು. ಅಯ್ಯೋ, ಪ್ಯಾಕೆಟ್ ಆವಾಗಲೇ ಖಾಲಿ ಆಗಿತ್ತು. ಇಲ್ಲ ಅಂಗಡಿಲಿ ಅವತ್ತು
ಅದೇನು ಅನ್ನಕ್ಕೇನಾರ ಸಾರು ಪಾರು ಬಿಟ್ಕೊಂಡಿಯೋ ಇಲ್ಲ ಎಣ್ಣೆನೇ ಬಿಟ್ಕೊಂಡು ಕುಡಿತಾ ಇದೀಯ ಇಲ್ವಾ ಕಾಣೆ.
ರೀ. ನಾವು ಪ್ಯಾಕೆಟ್ ಕಜ್ಜಾಯ ಯಾವಾಗ ಮಾಡ್ದಾಳು?
ಹಾಂ, ಏನು ಆರು ವರ್ಷ ಆಗೋಯ್ತಾ?
ಕಜ್ಜಾಯ ಮಾಡಿ ಎಷ್ಟು ದಿನ ಆಯಿತು? ಆವಾಗ ಕಂಟ್ಲೆಣ್ಣೆ ಎಲ್ಲನೂ ಖಾಲಿ ಮಾಡಿಬಿಟ್ಟು ಅರ್ಧ ಪ್ಯಾಕೆಟ್ ಮಿಕ್ಕಿತ್ತು ಅದು.
ಹಾಂ ಹಾಂ
ಹಾಂ, ಇನ್ನು ಮಿಕ್ಕದ್ದು ಅದನ್ನೇ ಈಗ ಒಂದು ವಾರ ಆಯ್ತೇನೋ, ಆಗ ಒಂದು ಪ್ಯಾಕೆಟ್ ಬೇಕಾಯ್ತು.
ಹ್ಞೂ,
ಹಾಂ, ಅರ್ಧ ಪ್ಯಾಕೆಟ್ನೇ ಒಂದು ವಾರ ಮಾಡಿದ್ದೀನಿ ಸಾಂಬಾರಿಗೆ.
ಏನು ಇಲ್ಲ ಇದು ಮಾಡ್ತಾರದು ಎಣ್ಣೆ
ನೋಡು ನೋಡು,
ಎಣ್ಣೆ ಏನು ಹೊಡೆದೋಗಿಲ್ಲ.
ಮತ್ತು ಇನ್ನು ನೋಡು ಎಷ್ಟು ಪ್ಯಾಕೆಟ್ ಹಾಕಿಸಿದಿ ನೋಡು.
ಇನ್ನೊಂದು ಪ್ಯಾಕೆಟ್ ಏನಾರ ಹೊಡೆದೋಗಿರೋದು ನೀವು ಹೊಡೆದೋಗಿಲ್ಲ ಕಣ.
ಮತ್ತು ಇನ್ನೇನು?
ಅದೇನೋ ತ್ಯಾವದಾಗದು, ಅದು ಯಾವಾಗ ಒಣಗಿಸಿ ಅದೇನು ಕತೆ ಮಾಡಿ ಅದು ಯಾವಾಗ ಒಡಿಸಿ.
ಹ್ಞೂ ಹಾಂ
ಇವೇನು ಕಮ್ಮಿ ಇಲ್ಲ.
ಹಾಂ ಹಾಂ
ಅವರೆಕಾಯಿ ತೊಗರಿಕಾಯಿ ಐವತ್ತು ರೂಪಾಯಿ, ಟೊಮೊಟೊ ಅರ್ಧ ಕೆ ಜಿನೇ ಐವತ್ತು ರೂಪಾಯಿ.
ಹಾಂ
ಇವೇನೇನೋ ಯಾವ ಎಲ್ಲ ತಗೊಬಂದೇನೆ.
ಹ್ಞೂ
ಇನ್ನು ಆರು ತಿಂಗಳು ಏನಾರ ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ ಆಮೇಲೆ ಆಮೇಲೆ ಮಾಡ್ತೀನಿ ನಿನಗೆ.
ಹ್ಞೂ ಆರು ತಿಂಗಳು
ಈಗೆಲ್ಲ. ಹಾಂ
ತರಕಾರಿ ಸೊಪ್ಪು ಎಲ್ಲನೂ ಆರು ತಿಂಗಳು ಮಾಡ್ಕೊಳ್ಳೋಣ.
ಹ್ಞೂ.
ಹ್ಞೂ.